ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು
ನುಗ್ಗೆ ಸೊಪ್ಪು ಮೊಟ್ಟೆ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಕೂಡ ಇದು. ಬನ್ನಿ ನೋಡೋಣ ನುಗ್ಗೆ ಸೊಪ್ಪಿನ ಮೊಟ್ಟೆ ಎಗ್ ಬುರ್ಜಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ಕಟ್ಟಾಗೋಷ್ಟು ನಾನು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಈ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ನಮಗೆಷ್ಟು ಪ್ರಯೋಜನಕಾರಿ ಗೊತ್ತಾ? ಇದರಲ್ಲಿ ಮುನ್ನೂರು ವಿಟಮಿನ್ ಇದೆ, ಅಷ್ಟು ಒಳ್ಳೆಯದು ಇದು. ಫಾರಿನರ್ಸ್ ಎಲ್ಲ ಇದನ್ನು ನುಗ್ಗೆ ಸೊಪ್ಪನ್ನ ಪುಡಿ ಮಾಡಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಅವ್ರು ಸೇವನೆ ಮಾಡ್ತಾರೆ. ಹಂಗೆ ಮತ್ತು ಇನ್ನೊಂದು ಫ್ರೆಂಡ್ಸ್, ಶುಗರ್ ಇರೋರ್ಗಂತೂ ತುಂಬಾ ರಾಮಬಾಣ ಅಂತಲೇ ಹೇಳ್ಬೋದು, ಅಷ್ಟು ಒಳ್ಳೆಯದು. ಈ ಸೊಪ್ಪನ್ನ ಜ್ಯೂಸ್ ಮಾಡಿಕೊಂಡು ಬೆಳಗ್ಗೆನೇ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ಶುಗರ್ ಎಲ್ಲ ಕಡಿಮೆ ಆಗುತ್ತೆ, ಬಿ ಪಿನೂ ಕಡಿಮೆ ಆಗುತ್ತೆ. ಅಷ್ಟು ಒಳ್ಳೆಯದು ಇದು ಸೊಪ್ಪಲ್ಲಿ ನಮಗೆ ಅಷ್ಟು ಪ್ರಯೋಜನಕಾರಿ ಇದೆ. ಮತ್ತು ಈ ಸೊಪ್ಪಲ್ಲಿ ಔಷಧಿ ಗುಣವೂ ಇದೆ ನೋಡಿ. ಇದು ಬಿಡಿಸೋದನ್ನ ನಾವು ಕ್ಲೀನಾಗಿ ಈ ರೀತಿ ಬಿಡಿಸ್ಕೊಳ್ಬೇಕು. ನಾವು ನುಗ್ಗೆ ಸೊಪ್ಪು ತಂದಿದ ತಕ್ಷಣ ಬಿಡಿಸ್ಕೊಂಬಿಟ್ರೆ ನಮಗೇನು ರಿಸ್ಕ್ ಆಗಲ್ಲ. ನೋಡಿ, ಹೀಗೆ ನೀಟಾಗಿ ಬಿಡಿಸ್ಕೊಳ್ಬೋದು. ನಾವೇನಾದರೂ ಒಂದೆರಡು ದಿವಸ ಮಡಗ್ಬಿಟ್ರೆ ಆವಾಗ ನೀಟಾಗಿ ಬಿಡ್ಸೋಕ್ಕಾಗಲ್ಲ. ಇನ್ನೊಂದು ಟಿಪ್ಸ್ ಹೇಳ್ತೀನಿ ಫ್ರೆಂಡ್ಸ್ ನುಗ್ಗೆ ಸೊಪ್ಪಿಂದು. ಅದು ಕೊನೆವರೆಗೂ ವಿಡಿಯೋ ನೋಡಿ, ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಟಿಪ್ಸ್ ಅಂದ್ಬಿಟ್ಟು. ಹೀಗೆ ನಾವು ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊಳ್ಬೇಕಾಗುತ್ತೆ. ಇನ್ನೊಂದು ಫ್ರೆಂಡ್ಸ್, ನುಗ್ಗೆ ಸೊಪ್ಪಲ್ಲಿ ಒಂದು ಸ್ವಲ್ಪ ಅಂಟು ಥರ ಬರುತ್ತೆ, ಗೋಂದು ಥರ. ಈ ಗಾಯಕ್ಕೆಲ್ಲ ತುಂಬ ಒಳ್ಳೆಯದು. ಈ ತೊಗಟೆಯಲ್ಲಿ ಗೋಂದು ಥರ ಬರುತ್ತೆ. ನುಗ್ಗೆ ತೊಗಟೆ ಹಲ್ಗಳನ್ನೂ ಗಟ್ಟಿ ಮಾಡುತ್ತೆ, ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸುತ್ತೆ. ನುಗ್ಗೆ ಸೊಪ್ಪಿನ ಜ್ಯೂಸನ್ನ ವಾರಕ್ಕೊಂದೆರಡು ಸಲ ಕುಡಿತಾ ಬನ್ನಿ, ನಿಮಗೆ ನಾಲ್ಕು ವಾರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಏನಂತ ಅಂದ್ಬಿಟ್ಟು. ಅಷ್ಟು ಒಳ್ಳೆಯದು ನುಗ್ಗೆ ಸೊಪ್ಪಿನ ರಸ. ಇನ್ನೊಂದು ಫ್ರೆಂಡ್ಸ್, ನುಗ್ಗೆ ಸೊಪ್ಪಿಂದ ಮೂಳೆಗಳು ಅಷ್ಟೇ ಗಟ್ಟಿಯಾಗಿರುತ್ತೆ, ಅಷ್ಟು ಒಳ್ಳೆಯದು ಇದು ನುಗ್ಗೆ ಸೊಪ್ಪು. ಇದರಲ್ಲಿ ಕ್ಯಾಲ್ಶಿಯಮು ಅಷ್ಟೇ ಸಮೃದ್ಧವಾಗಿದೆ, ಇದರಲ್ಲಿ ಜಾಸ್ತಿನೇ ಇದೆ ಕ್ಯಾಲ್ಶಿಯಮು. ಗರ್ಭಿಣಿಯವ್ರಿಗಂತೂ ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಹಾಲು ಸಮೃದ್ಧವಾಗಿ ಬರುತ್ತೆ ಮಗುಗೆ, ಅಷ್ಟು ಒಳ್ಳೆಯದು ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪೆಲ್ಲ ಈ ಥರ ಬಿಡಿಸಿ ನಾನು ಈ ಥರ ಒದ್ರುಬಿಟ್ಟು ಈ ಥರ ತೊಗೊಳ್ತೀನಿ, ಮೇಲ್ಮೇಲೆ ತೊಗೊಳ್ತೀನಿ ಸೊಪ್ಪನ್ನ. ಯಾಕಂದರೆ ಇದರಲ್ಲಿ ಹುಳ ಉಪ್ಪಟೆ ಏನಾದರೂ ಇದ್ದರೆ ಹೋಗುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾ ಇರೋದು. ಮೊದಲೆಲ್ಲ ಬಿಡಿಸಿಟ್ಕೊಂಡು ನಂತರ ಈ ಥರ ಎಲ್ಲ ನಾವು ಸೊಪ್ಪನ್ನ ಒದ್ರುಕೊಂಡು ಆಮೇಲೆ ಮೇಲ್ಮೇಲೆ ಈ ರೀತಿ ತೊಗೊಂಡ್ರೆ ಹುಳ ಎಲ್ಲ ಇರಲ್ಲ. ನೋಡಿ, ಕ್ಲೀನಾಗಿ ಬಂದಿದೆ ಸೊಪ್ಪೆಲ್ಲ. ಎಲ್ಲ ಇವಾಗ ರೆಡಿ ಆಗಿದೆ, ಎಲ್ಲ ಬಿಡಿಸಿದ್ದಾಯಿತು. ಈಗ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು ಮೂರು ಸಲ ಇದನ್ನು ಕ್ಲೀನಾಗಿ ತೊಳ್ಕೊಳ್ತೀನಿ ಸೊಪ್ಪನ್ನ. ಮೂರು ಸಲ ನೀರು ಹಾಕ್ಕೊಂಡು ತೊಳ್ಕೊಳ್ತೀನಿ. ಹೀಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ.
ಈ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ರಕ್ತನೂ ಹೆಚ್ಚುತ್ತೆ, ರಕ್ತನೂ ಜಾಸ್ತಿ ಆಗುತ್ತೆ. ಸೋಂಕೇನಾದರೂ ತಗಲಿದ್ರೆ ನುಗ್ಗೆ ಎಲೆ ನುಗ್ಗೆ ಎಲೆ ಸೇವನೆ ಮಾಡೋದ್ರಿಂದ ಸೋಂಕೆಲ್ಲ ನಿವಾರಣೆ ಆಗುತ್ತೆ. ನಿಮ್ಮ ಫೇಸು ಗ್ಲೋ ಆಗಬೇಕು ಅಂತಂದರೆ ನೀವು ಯಾವುದ್ಯಾವುದೋ ಕ್ರೀಮೆಲ್ಲ ಹಚ್ಚೋದಕ್ಕಿಂತ ನ್ಯಾಚುರಲ್ಲಾಗಿ ನೀವು ಈ ಸೊಪ್ಪು ತಿನ್ನಿ, ಫೇಸೆಲ್ಲ ಗ್ಲೋ ಆಗುತ್ತೆ. ಈಗ ಸ್ಟವ್ ಹಚ್ಕೊಂಡು ನಾನು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಒಂದು ಆರು ಈರುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ ಈ ರೀತಿ. ಸ್ವಲ್ಪ ಈ ಈ ಈರುಳ್ಳಿ ಚೆನ್ನಾಗಿ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಹೀಗೆ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಎಂಟು ಹಾಕ್ಕೊಳ್ತಾ ಇದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಾನು ಖಾರ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ ಖಾರನ. ಹೀಗೆ ಎಲ್ಲ ಸ್ವಲ್ಪ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಒಂದು ಟೀ ಸ್ಪೂನ್ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋಣ ಅರಿಶಿನ. ಈ ರೀತಿ ಎಲ್ಲ ಚೆನ್ನಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಇದೆಲ್ಲ ಫ್ರೈ ಆಗಿದ್ದಾದಮೇಲೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ನಾವು ಹಸಿ ವಾಸನೆ ಹೋಗೋವರೆಗೂ ನಾವು ಹುರ್ಕೊಳ್ಬೇಕಾಗುತ್ತೆ. ಹೋಗೋ ಹಸಿ ವಾಸನೆ ಹೋಗೋವರೆಗೂ ನಾವೆಲ್ಲ ಹುರ್ಕೊಂಡ್ರೆ ಸ್ಮೆಲ್ ಬರಲ್ಲ. ನೀವು ಧನಿಯಾ ಪುಡಿ, ಖಾರದ ಪುಡಿ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಕೊಳ್ಬೋದು. ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪೆಲ್ಲ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ನುಗ್ಗೆ ಸೊಪ್ಪನ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಒಗ್ಗರಣೆಗೆ. ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಚೆನ್ನಾಗಾಗಿದೆ. ಇವಾಗ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳೋಣ, ನೀರು ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ. ಕೆಲವರು ಫಸ್ಟೇ ಬೇಯಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾರೆ, ಹಾಗೆ ಮಾಡೋದ್ಕಿಂತ ಈಗ ಮಾಡಿದ್ರೇ ಚೆನ್ನಾಗಿರೋದು. ನೋಡಿ, ಈ ರೀತಿ ಫ್ರೈ ಮಾಡ್ಕೊಂಡ್ರೇ ಚೆನ್ನಾಗಿರೋದು. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕ್ಕೊಂಡು ಹೀಗೆ ಒಂದು ಒಂದು ಒಳ್ಳೆ ಮಿಕ್ಸ್ ಕೊಡೋಣ ಚೆನ್ನಾಗಿ. ಈ ರೀತಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೇಯ್ತಾ ಇದೆ. ಹಾಗೆ ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ಲಿಡ್ಡು ಕ್ಲೋಸ್ ಮಾಡಿಬಿಡೋಣ. ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡ್ಲಿ, ಆಮೇಲೆ ತೆಗಿಯೋಣ. ಈಗ ಲಿಡ್ ಓಪನ್ ಮಾಡೋಣ. ಇವಾಗ ನುಗ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ನುಗ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ಇದನ್ನು ಸೊಪ್ಪನ್ನೆಲ್ಲ ಸೈಡಿಗೆ ತೊಗೊಂಡು ನಾವು ಆ ಮೊಟ್ಟೆನ ನಾವು ಒಡೆದಿಟ್ಕೊಂಡಿದ್ವಲ್ಲ, ಆ ಮೊಟ್ಟೆನ ಸೈಡಲ್ಲಿ ಮೊದಲು ಅದನ್ನು ನಾವು ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಬಿಟ್ಟು ಆಮೇಲೆ ಈ ಸೊಪ್ಪಿಗೆ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ನಾನು ಆಗಲೇ ನುಗ್ಗೆ ಸೊಪ್ಪಿಂದು ಒಂದು ಟಿಪ್ ಹೇಳ್ತೀನಿ ಅಂತ ಅಂದೆ. ಅದೇನಪ್ಪ ಟಿಪ್ ಅಂತ ಅಂದರೆ, ನುಗ್ಗೆ ಸೊಪ್ಪು ಒಂಚೂರು ನೆಲಕ್ಕೆ ಟಚ್ ಆಗಬಾರ್ದು. ನೆಲಕ್ಕೆ ಟಚ್ ಆದರೆ ಅಲ್ಲಿ ನುಗ್ಗೆ ಸೊಪ್ಪು ಕಹಿ ಬರುತ್ತೆ. ಈ ಟಿಪ್ಸ್ ಒಂದು ತಿಳ್ಕೊಳ್ಳಿ.
ಈಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನೆಲ್ಲ ಸೈಡಿಗೆ ತೊಗೊಂಡ್ಬಿಡ್ತೀವಿ. ಇವಾಗ ಸೈಡ್ಗೆ ತೊಗೊಂಡು ಮೊಟ್ಟೆನ ಒಂದು ಐದು ಮೊಟ್ಟೆನ ನಾನು ಒಡೆದಿಟ್ಕೊಂಡಿದ್ದೆ, ಓಪನ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಐದು ಮೊಟ್ಟೆ. ಇವಾಗ ಇದಕ್ಕೆ ಹಾಕ್ಕೊಳ್ತೀನಿ. ಸೈಡಲ್ಲೇ ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಸಿಮ್ಮಲ್ಲೇ ಬೇಯಿಸ್ಕೊಂಡು ಮೊಟ್ಟೆ ಎಲ್ಲ ಸ್ವಲ್ಪ ಗಟ್ಟಿಗಾದಮೇಲೆ ಆಮೇಲೆ ನಾವು ಸೊಪ್ಪಿಗೆ ಮಿಕ್ಸ್ ಮಾಡ್ಕೊಳ್ತೀವಿ. ಮೊದಲೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿರೋದು ನೋಡಿ. ಹೀಗೆ ಮೊಟ್ಟೆ ಸ್ವಲ್ಪ ಗಟ್ಟಿಯಾಗಬೇಕು, ಅಲ್ಲಿವರೆಗೂ ನಾವು ಸ್ವಲ್ಪ ತಿರುಗಿಸ್ತಾ ಇರೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ನುಗ್ಗೆ ಸೊಪ್ಪಿನ ಮೊಟ್ಟೆ ಪಲ್ಯ ಹೇಗೆ ಮಾಡೋದು ಅಂತ. ಇದು ತುಂಬಾ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕೂಡ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ನಾನು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಹಾಕಿ ಹೇಳಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಈ ರೀತಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇದು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಸೈಡ್ ಡಿಶ್ ಥರ ಹಾಕ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.